ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel Tales by Savitashree Kannada. ಇವತ್ತು ನಿಮ್ಗೆ ಮಷಿನ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ಬೇಕು ಅನ್ಕೊಂಡಿನಿ. ಹೊಸದಾಗಿ ಕಲಿಯೋರಿಗೆ ಆಯ್ತು ಅಂದ್ರೆ ಹೈ ಸ್ಪೀಡ್ ಮಷಿನ್ ಬಗ್ಗೆ ಗೊತ್ತಿಲ್ಲದವ್ರಿಗೆ, ಆಮೇಲೆ ಸಾಧಾರಣ ಮಷಿನ್ ಗೊತ್ತಿಲ್ಲದವ್ರಿಗೂ ಎರಡು ಸೇಮ್ ಬರ್ತೈತಿ. ಇದು ನಂದು ಹೈ ಸ್ಪೀಡ್ ಮಷಿನ. ಸಾದಾ ಮಷಿನ್ ಅಂದ್ರೆ ಸ್ವಲ್ಪ ಏನೇನ ಸಣ್ಣದಿರ್ತೈತೆ ಅಷ್ಟೆ. ಅದಕ್ಕಾಗಿ ನಿಮ್ಗೆ ಎರಡು ಒಂದೇ ಇರ್ತಾವೆ ಆಲ್ಮೋಸ್ಟ್. ಹೊಸ ಮಷಿನ್ ತೊಗೊಂಡಾಗ ಯಾವ ರೀತಿ ಆಪ್ರೇಟ್ ಮಾಡ್ಬೇಕಂತೇಳಿ ಹೇಳ್ಕೊಡ್ತೀನಿ ನಿಮ್ಗೆ. ಹೊಲಿಗೆ ಮಷಿನ್ ಬಗ್ಗೆ ಏನಂದ್ರು ಏನೂ ಗೊತ್ತಿರಂಗಿಲ್ಲಲ್ಲ, ಅವ್ರನ್ನೂ ಅವರ ನೋಡ್ಬೋದು ಇದನ್ನು. ಗೊತ್ತಿರೋರ್ಗಂತೂ ಇದೆಲ್ಲ ಕಾಮನ್ ಗೊತ್ತೇ ಇರ್ತೈತಿ. ಈ ಥರ ನೀವು ಫಸ್ಟ್ ಒಂದು ಸ್ಟೂಲ್ ಇಟ್ಕೋರಿ. ಮಷಿನ್ ಅಂತೂ ನಿಮಗೆಲ್ಲ ಸೆಟ್ ಮಾಡಿ ಕೊಟ್ಟು ಹೋಗಿರ್ತಾರೆ ಹೊಸ ತಂದಾಗ. ಯಾವ ರೀತಿ ಅವರೆಲ್ಲ ಅದನ್ನು ಫಿಟ್ಟಿಂಗ್ ಮಾಡ್ಬೇಕು ಅದೆಲ್ಲ ಮಾಡಿಕೊಟ್ಟು ಹೋಗಿರ್ತಾರೆ. ಈ ರೀತಿ ಎಲ್ಲ ಸೆಟ್ ಮಾಡಿರ್ತಾರೆ. ನೀವು ಫಸ್ಟ್ ಸ್ಟೂಲ್ ಮೇಲೆ ಕುತ್ಕೊಂಡು ಈ ಥರ ನೀವು ಈ ಪ್ಯಾಡಲ್ ಮ್ಯಾಗ ಕಾಲು ಇಟ್ಕೋಬೇಕಾಕತಿ. ಒಂದು ಹಿಂದ್ಕ ಒಂದು ಮುಂದ್ಕ ಕಾಲು ಇಟ್ಕೋರಿ. ಇಟ್ಕೊಂಡು ಫಸ್ಟ್ ಕೆಳಗೆ ಅಷ್ಟನ ತುಳಿದು ಪ್ರಾಕ್ಟೀಸ್ ಮಾಡ್ಬೇಕು ನೀವು. ಭಾಳ ಸಿಂಪಲಾಗಿ ಹೇಳ್ಕೊಡ್ತೀನಿ ನಿಮ್ಗೆ, ಭಾಳ ಏನು ಎಳ್ಯಾಕೆ ಹೋಗಂಗಿಲ್ಲ. ಕೆಳಗೇನು ಈ ಥರ ಕಾಲು ಇಟ್ಕೊಂಡಿರಲ್ಲ ನೀವು, ಈ ಥರ ಬೆಲ್ಟ್ ತೆಗಿಬೇಕಾಕತಿ. ಇದನ್ನು ಬೆಲ್ಟ್ ತೆಗೆದನ್ನ ನೀವು ಪ್ರಾಕ್ಟೀಸ್ ಮಾಡಿರಿ. ಯಾಕಂದ್ರೆ ಹೊಸದಾಗಿ ಮಷಿನ್ ತಂದಾಗ ಸ್ವಲ್ಪ ಹೆವಿ ಅನ್ನಿಸ್ತಿರ್ತೈತಿ. ಒಂದು ಸ್ವಲ್ಪ ಅದು ಮೂಮೆಂಟ್ ಆಗಿ ಒಂದು ಸ್ವಲ್ಪ ಒಂದು ಎರಡು ದಿವಸದವರೆಗೂ ನಿಮ್ಗೆ ಬಿಗಿ ಬರ್ತಿರ್ತೈತಿ ಅದು. ಒಂದು ಸ್ವಲ್ಪ ಲೂಸ್ ಆಗ್ಬೇಕಾದ್ರೆ ಅದು ನೀವು ಒಂದು ಸ್ವಲ್ಪ ತುಳಿಬೇಕಾಕತಿ. ಈ ಥರ ನೀವು ಗಾಲಿ ಕೈಗೆ ಹಿಡ್ಕೊಂಡು ಅದನ್ನು ಗಾಲಿ ತಿರುಗಿಸಿ ಕಾಲೊಳಗೆ ಈ ಥರ ತುಳಿದು ಕಲ್ಕೋರಿ. ಫಸ್ಟ್ ಪ್ರಾಕ್ಟೀಸ್ ಮಾಡಿರಿ. ಇದು ನಿಮ್ಮ ಗ್ರಿಪ್ ಸಿಗುವವರೆಗೂ ಪ್ರಾಕ್ಟೀಸ್ ಮಾಡಿರಿ. ಮ್ಯಾಲೆ ಯಾವ್ದು ಯಾವ ಮಷೀನು ಮೂಮೆಂಟ್ ಆಗಂಗಿಲ್ಲ, ಈ ಗಾಲ್ನು ಮೂಮೆಂಟ್ ಆಗಂಗಿಲ್ಲ, ಹಂಗೆ ಈ ಕಡೆ ನಿಮ್ಗೆ ಯಾವ ಭಾಗನೂ ಮೂಮೆಂಟ್ ಆಗಂಗಿಲ್ಲ. ಕೆಳಗಷ್ಟ ಅದೇನು ಬೆಲ್ಟ್ ಹಾಕಿಲ್ಲಲ್ಲ ನಾವು, ಕೆಳಗಷ್ಟನ ಮೂಮೆಂಟ್ ಹಾಕಿರ್ತೈತಿ ಇಲ್ಲೇ. ಆಮೇಲೆ ನಿಮಗೆ ಬೆಲ್ಟ್ ಹಾಕಿ ತೋರಿಸ್ತೇನೆ ನಿಮ್ಗೆ ಯಾವ ರೀತಿ ಅಂಥೇಳಿ. ಈ ಥರ ನೀವು ತುಳಿದು ಕಲ್ಕೋಬೇಕು. ಜಾಸ್ತಿ ಫೋರ್ಸ್ ಆಗಿ ತುಳಿಬೇಡ್ರಿ, ಸ್ಲೋ ಆಗಿ ತುಳಿಬೇಡ್ರಿ, ಒಂದು ಮೀಡಿಯಮ್ ಆಗಿ ಅದನ್ನು ಪೆಡಲ್ ತುಳೀರಿ ನೀವು. ಆಮೇಲೆ ಇವಾಗ ಬೆಲ್ಟ್ ಹಾಕೋದು ಯಾವ ರೀತಿ ಅಂತ ಹೇಳಿ ತೋರಿಸ್ತೀನಿ ನಿಮ್ಗೆ. ಫಸ್ಟಿಗೆ ಇದನ್ನು ಬೆಲ್ಟ್ ಹಾಕೋನು. ಈಗ ಈ ಥರ ಒಂದು ವಯರ್ದು ಬೆಲ್ಟ್ ಇರ್ತೈತಿ, ಇದನ್ನು ಹಾಕಿ ಮ್ಯಾಲೆ ಫಸ್ಟ್ ಹಾಕೋಬೇಕು. ಆಮೇಲೆ ಇಲ್ಲೇ ಈ ಕಡೆಯಿಂದ ಹಾಕೋಬೇಕಾಕತಿ. ಈ ಕಡೆಯಿಂದ ಆಚೆ ಕಡೆ ಸ್ವಲ್ಪ ಕೈ ಟಚ್ ಮಾಡಿ ಹಾಕೋರಿ. ಈ ಥರ ಈಗ ರೆಡಿ ಆತಿದ್ದು. ಇವಾಗ ಮ್ಯಾಲ್ನು ಮ್ಯಾಲಿಂದ ಚಕ್ರ ತೆಳಗಿನ ಚಕ್ರ ಎರಡೂ ತಿರುಗ್ತಾವೆ. ಈಗ ಈಗ ಈ ಥರ ನೀವು ತಿರುಗಿಸ್ಕೋತನ ಪ್ರಾಕ್ಟೀಸ್ ಮಾಡ್ಬೇಕಾಕತಿ. ಇವಾಗ ನೀವು ಹಂಗೆ ಒಂದ್ಸಲ ಇದನ್ನು ಟ್ರೈನು ಮಾಡ್ಬೋದು. ಪ್ರಾಕ್ಟೀಸ್ ಆಗುವವರೆಗೂ ನೀವು ಮ್ಯಾಲ ಚಕ್ರ ತಿರುಗಿಸಿ ತೆಳಗೆ ಕಾಲಲ್ಲಿ ತುಳಿಬೇಕಾಕತಿ. ಫಸ್ಟ್ ಮ್ಯಾಲೆ ತಿರುಗಿಸ್ಕೋಬೇಕು. ಇವಾಗ ಆಯಿಲ್ ಹಾಕೋದು ಹೇಗೆ ಕೊಡ್ತಾರೆ ನಿಮಗೆ ಸಿಂಪಲ್ಲಾಗಿ. ಆಯಿಲ್ ಅಂಥೇಳಿ ಮಾರ್ಕ್ನು ಇರ್ತಾವೆ, ಈ ಥರ ಹೋಲ್ನು ಇರ್ತಾವೆ ಮ್ಯಾಲೆ. ಇವಕ್ಕೆಲ್ಲ ನೀವು ಆಯಿಲಿಂಗ್ ಮಾಡ್ಬೇಕಾಕತಿ.
ದಿವಸ ನೀವು ಸ್ಟಿಚ್ ಮಾಡ್ತಿದ್ರಂದ್ರೆ, ದಿವಸ ಹೊಲಿತಿದ್ರಂದ್ರೆ ನೀವು ದಿವಸನೂ ಸ್ವಲ್ಪ ಸ್ವಲ್ಪ ಆಯಿಲ್ ಹಾಕೋಬೇಕಾಕತಿ. ಆಮೇಲೆ ಹಿಂಭಾಗನ ಹಿಂಭಾಗದಾಗ ಈ ಥರ ಒಂದು ಪ್ಲೇಟ್ ಕೊಟ್ಟಿರ್ತಾರೆ, ಇಲ್ಲೂ ನೀವು ಆಯಿಲ್ ಹಾಕೋಬೇಕು. ಈ ಥರ ನೀವು ಆಯಿಲಿಂಗ್ ಮಾಡ್ತಿದ್ರೆ ಮಷಿನ್ನ ಹಾಳಾಗಂಗಿಲ್ಲ. ಆಯಿಲ್ ಇಲ್ದ ನೀವು ಮತ್ತು ಆಯಿಲ ನೀವು ಮನೆ ಒಳಗಿಂದ ಯಾವ ಆಯಿಲ್ನು ಹಾಕಕ್ಕೆ ಹೋಗ್ಬೇಡ್ರಿ. ಮಷಿನ್ ಆಯಿಲ್ ಅಂತ ಸಿಗ್ತೈತಿ, ಅದನ್ನು ತೊಗೊಂಬಂದು ಹಾಕ್ಬೇಕಾಕತಿ. ಈ ಥರ ಎಲ್ಲೆಲ್ಲಿ ಮಾರ್ಕ್ ಇರ್ತಾವಲ್ಲ ಆಯಿಲ್ ಮಾರ್ಕ, ಅವನ್ನೆಲ್ಲ ನೀವು ಹಾಕ್ಬೇಕಾಕತಿ. ನೀವು ಮಷಿನ್ ತೊಗೊಳಾಗೂ ಕೇಳ್ಬೋದು ಅವ್ರನ್ನ, ಅವ್ರೂ ಹೇಳ್ಕೊಡ್ತಾರೆ. ಆಮೇಲೆ ಇಲ್ಲಿ ಕೆಳಗೂ ನಾವೇನು ಬಟ್ಟೆ ಇಟ್ಟು ಹೊಲಿತೀವಲ್ಲ ಅಲ್ಲಿನೂ ಹಾಕಬೇಕು. ಆಮೇಲೆ ಇಲ್ಲಿ ಕೆಳಗೂ ಈ ಥರ ಎಲ್ಲೆಲ್ಲಿ ಮೂಮೆಂಟ್ ಆಗಿರ್ತೈತಲ್ಲ ಮಷಿನ ಅಲ್ಲೆಲ್ಲನೂ ಹಾಕೋಬೇಕು. ಪ್ರತಿಯೊಂದು ಆಯಿಲಿಂಗ್ ಮಾಡಬೇಕಾಕತಿ. ಯಾಕಂದ್ರೆ ಡ್ರೈ ಡ್ರೈ ಅಂದ್ರೆ ಜಲ್ದಿ ಮಷಿನ್ ಹಾಳಾಗೋ ಚಾನ್ಸ್ ಇರ್ತೈತಿ. ಈ ಆಯಿಲ್ ಹಾಕೋತಿದ್ರೆ ನಿಮ್ಗೆ ಜಲ್ದಿ ಮಷಿನ್ನ ಕೆಡೋದು ಭಾಳ ಅಂದ್ರೆ ಭಾಳ ಡ್ರೈಯರ. ಹೊಸ್ದಾಗಿ ಕಲಿಯೋರಿಗೆ ಸ್ವಲ್ಪ ಆಯಿಲ್ ಹಾಕೋದೆಲ್ಲ ಬೋರ್ ಹಾಕಿರ್ತೈತಲ್ಲ, ಹಿಂಗಾಗಿ ಆಯಿಲ್ ಹಾಕೋದನ್ನ ಮೇನ್ ಇದ್ರಾಗ. ಇವಾಗೆಲ್ಲ ನೀವು ಕ್ಲೀನ್ ಮಾಡ್ಕೋರಿ. ಆಯಿಲ್ ಹಾಕಿದಿನ ಬಟ್ಟೆ ಎಲ್ಲ ಮತ್ತು ಬಟ್ಟೆಗೆಲ್ಲ ಹತ್ಕೋತತ್ಲ ಅದು, ಸ್ವಲ್ಪ ಕ್ಲೀನ್ ಮಾಡ್ಕೋರಿ. ಈ ಥರ ಒಂದು ದಾರ ತೊಗೋರಿ, ಆಮೇಲೆ ಬಾಬಿನ್ ತೊಗೋರಿ. ಆಮೇಲೆ ಒಂದು ದಾರ ಸುತ್ಕೊಳಕ್ಕೆ ಒಂದು ನಾನು ಸುಜನ್ ಐತೆ ನನ್ನ ಕಡೆ, ಸುಜನ್ ಟೈಪ್ ಇದು ತೊಗೊಂಡಿನಿ ನಾನು. ಆಮೇಲೆ ದಾರ ಸುತ್ಕೊಳ್ಳೋದು ಮಷೀನ್ ಒಳಗನೆ ಇರ್ತೈತಿ, ಅದನ್ನೊಂದು ಆ್ಯಕ್ಚುಲಿ ಕಿತ್ತು ಹೋಗೈತೆ ಅದು, ನಾ ಕೈಯಿಂದನ ಸುತ್ಕೋತೀನಿ ದಾರ. ಇವಾಗ ಕೆಳಗಿನ ಕೇಸ್ ತೆಗಿಯಾಕತ್ತೀನಿ ನಾನು. ಈ ಥರ ನೀವು ಓಪನ್ ಮಾಡಿ ಕೇಸ್ ತಗೋಬೇಕು. ತಕೊಂಡ ಈ ಥರ ಇರ್ತೈತಿ ಕೇಸ್ ಅಂದ್ರೆ. ಇವಾಗ ಇದಕ್ಕೆ ನಾವು ದಾರ ಸುತ್ಕೊಂಡೆ ಇದಕ್ಕೆ ಬಾಬಿನ್ ಫಿಕ್ಸ್ ಮಾಡೋಣ. ಈಗ ಇದು ಹೈ ಸ್ಪೀಡ್ ಮಷಿನ್ದು ಈ ಥರ ಇರ್ತೈತಿ, ಸಾದಾ ಮಷಿನ್ದು ರೌಂಡ್ ಆಗಿರ್ತೈತಿ ಹಂಗೆ. ಇವಾಗ ದಾರ ಐತೆ ಆಲ್ರೆಡಿ. ಇನ್ನು ಇದಕ್ಕೆ ದಾರ ಸುತ್ತೋದು ಬೇರೆ ಕೇಸಿಗೆ ನಿಮ್ಗೆ ಬಾಬಿನ್ಕ ಬೇರೆ ಸುತ್ತೋದು ಹೇಳ್ಕೊಡ್ತಾನೆ ಈಗ ಯಾವ ರೀತಿ ಸುತ್ತಬೇಕಂತ ಹೇಳಿ. ಇವಾಗ ಇಲ್ಲೆಲ್ಲ ಅದು ಇತ್ತು, ಅದು ಸುತ್ತೋದು ಅದು ಹೋಗೈತಿ ನಂದು. ಇವಾಗ ಈ ಥರ ದಾರ ಫಿಕ್ಸ್ ಮಾಡ್ಕೋರಿ ನೀವು ಫಸ್ಟ. ಇದ್ರದ್ದು ಎಳಿ ತೊಗೊಂಡ ನೀವು ಬಾಬಿನ್ಕ ಒಂದೆರಡು ಸುತ್ತು ದಾರ ಸುತ್ಕೋರಿ ಫಸ್ಟ. ಈ ಥರ ದಾರ ಸುತ್ಕೊಳ್ರಿ. ಸುತ್ಕೊಂಡ ಇದಕ್ಕೆ ಸುಜನ್ ಹಾಕ್ರಿ. ಇದಕ್ಕೆ ನೀವು ಸಣ್ಣ ಸ್ಕ್ರೂ ಡ್ರೈವರ್ ಇರ್ತಲ್ಲ ಅದನ್ನು ತೊಗೋಬೋದು. ಈ ಸುಜನ್ ಈ ಥರ ಹಾಕೊಂಡು ನೀವು ಮಷಿನ್ ತಿರುಗಿಸ್ಕೋರಿ. ಇದೊಂದು ಸ್ವಲ್ಪ ಲೇಟ್ ಅನ್ನಕತ್ತಿ ನಿಮಗೆ ಕಲಿಬೇಕಾರ, ಆದರೂ ಟ್ರೈ ಮಾಡಿರಿ. ದಾರ ಲೂಸು ಬಿಡಬೇಡ್ರಿ, ಭಾಳ ಬಿಗಿನೂ ಬಿಡಬೇಡ್ರಿ. ಒಂದು ರೇಂಜಿಗೆ ಸ್ವಲ್ಪ ಬಿಗು ಬಿಡ್ಬೇಕಷ್ಟ. ಭಾಳ ಲೂಸ್ ಬಿಟ್ಟರು ಸರಿಯಾಗಿ ಸುತ್ತಂಗಿಲ್ಲ ಅದು. ಅದು ಒಂದ ಕರೆಕ್ಟಾಗಿ ಒಂದ ಇವನ್ ಒಳಗೆ ಸುತ್ತಬೇಕದು. ಅದು ಹೆಚ್ಚ ಕಡಿಮೆ ಅಂದ್ರೆ ಲೂಸ್ ಬಿದ್ದು ಗಂಟು ಬಿದ್ದು ಈ ಥರ ಸುತ್ತಬಾರ್ದು. ಆ ಥರ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಸ್ವಲ್ಪ ಟೈಮ್ ತೊಗೋತೈತಿ ಇದನ್ನು ನಿಮ್ಗೆ. ಈಗ ಕೇಸ್ ಒಳಗೆ ಬಾಬಿನ್ ಫಿಕ್ಸ್ ಮಾಡೋನು.
ಈ ಥರ ಫಿಕ್ಸ್ ಮಾಡ್ಕೋರಿ. ಒಂದು ಸಣ್ಣದ ಹೋಲ್ ಇರ್ತೈತಿ, ಆ ಹೋಲ್ ಒಳಗೆ ಹಾಸಿ ಈ ಕಡೆ ತೊಗೋಬೇಕು ನೀವು. ಅದು ನೋಡಿದ್ರೆ ಗೊತ್ತಾಕೈತಿ ನಿಮ್ಗೆ. ಈ ಥರ ತೊಗೊಳ್ರಿ, ಸಣ್ಣದ ಹೋಲ್ ಕಾಣ್ತೈತಿ ನಿಮ್ಗೆ ಅದು. ಈ ಕ್ಯಾಮ್ರಾದೊಳಗೆ ಕಾಣ್ತೈತಿ ಇಲ್ಲ ಗೊತ್ತಿಲ್ಲ ನನಗೆ, ಸ್ವಲ್ಪ ಮುಂದೆ ತೋರ್ಸಾಕತ್ತೀನಿ ನಿಮ್ಗೆ. ಈ ಥರ ತೊಗೋರಿ. ಈ ಥರ ಫಿಕ್ಸ್ ಮಾಡ್ಕೊಂಡ ಈಗ ಇದನ್ನ ಫಿಕ್ಸ್ ಮಾಡೋ ತೋರಿಸ್ತೀನಿ ನಿಮಗೆ ನಿಮಗೆ ಮಷಿನ್ ಒಳಗೆ ಯಾವ ರೀತಿ ಹಾಕ್ಬೇಕಂತೇಳಿ. ಈಗ ಈ ಸೈಡ ಕೆಳಗೆ ಎಡಗೈಯಿಂದ ಫಿಕ್ಸ್ ಮಾಡ್ಕೋರಿ ನೀವು. ಈ ಥರ ಹಿಡ್ಕೋಬೇಕು. ಹಿಡ್ಕೊಂಡ ಅದು ಓಪನ್ ಇದ್ದಿದ್ದು ಮ್ಯಾಲ ಆಗ್ಬೇಕು. ಕೇಸ್ ಸ್ವಲ್ಪ ಓಪನ್ ಇರ್ತೈತಲ್ಲ, ಅದು ಮ್ಯಾಲ್ಗಡೆ ಮಾಡಿ ಹಿಡ್ಕೋಬೇಕು ನೀವು ಕೈಯಾಗ. ಹಿಡ್ಕೊಂಡ ಅದು ಹಾಕಿದ್ರ ಪ್ಲೇಟ್ ಟಕ್ ಅದು ಸೌಂಡ್ ಬರಬೇಕು. ಈ ಥರ ಸೌಂಡ್ ಬರಬೇಕು. ಹಾಕುವ ಹೊತ್ನ್ಯಾಗ ಸೂಜಿ ಮತ್ತು ಸೂಜಿ ಮ್ಯಾಲ ಇರಬೇಕು, ಸೂಜಿ ಒಳಗಿರಬಾರ್ದು, ಸೂಜಿ ಮ್ಯಾಲನ ಕಾಣಬೇಕು. ಇವಾಗ ದಾರ ಪೋಣ್ಸುನು. ಇದೇನು ಮೂರು ಲೈನ್ ಕಾಣ್ತಾವಲ್ಲ ನಿಮ್ಗೆ, ಇದ್ರಾಗ ಯಾವ್ದಾರ ಒಂದು ಲೈನ್ ಒಳಗೆ ಫಸ್ಟ್ ಹಾಕೋಬೇಕು. ಆಮೇಲೆ ಇಲ್ಲಿ ಕೆಳಗೆ ಎರಡು ಪ್ಲೇಟ್ ಥರ ಪ್ಲೇಟ್ ಥರ ಇರ್ತಾವೆ. ಅವ ಒಂಥರ ಸಣ್ಣ ಸಣ್ಣ ಪ್ಲೇಟ್ ಇರ್ತಾವೆ, ಪುಟ್ಟ ಪುಟ್ಟದು ಒಂಥರ ವೈಸರ್ ಟೈಪು ಅಲ್ಲ, ಒಂಥರ ಪ್ಲೇಟ್ ಗತಿನೇ ಇರ್ತಾವೆ. ಆ ಪ್ಲೇಟ್ ಒಳಗೆ ಫಸ್ಟ್ ಹಾಕೋಬೇಕಾಕತಿ. ಆಮೇಲೆ ಇಲ್ಲೊಂದು ಹುಕ್ ಟೈಪ್ ಇರ್ತೈತಿ, ಆ ಹುಕ್ಸ್ ಒಳಗೆ ದಾರ ಹಾಕೋಬೇಕು. ಆಮೇಲೆ ಇಲ್ಲೇನು ಮೂಮೆಂಟ್ ಆಗತೈತಲ್ಲ ಇದು, ಇದ್ರೊಳಗೆ ಹಾಕೊಳ್ಳೋಣ. ಈಗ ಇದ್ರೊಳಗೆ ಹಾಕಿ ನೆಕ್ಸ್ಟ್ ಇನ್ನೊಂದು ಹುಕ್ ಐತಿ, ಅದ್ರಾಗ ಹಾಕೋಬೇಕು. ಈ ಥರ ಆತಲ್ಲ. ಈಗ ಇಲ್ಲಿನೂ ಒಂದು ಹುಕ್ ಐತಿ, ಇದ್ರಾಗ ಹಾಕ್ರಿ. ಈಗ ಮಷಿನ್ ನಿಮ್ಮದು ಯಾವ ಥರ ಇರ್ತೈತಿ ಅದನ್ನ ನೋಡ್ಕೋಬೇಕಾಕತ್ತೆ ಅಷ್ಟ. ಒಂದು ಸ್ವಲ್ಪ ಚೇಂಜ್ ಇರ್ತಾವೆ ಸೆಟ್ಟಿಂಗ್ ಒಳಗೆ. ಇವಾಗ ಕೆಳಗೂ ಒಂದು ಇಲ್ಲಿ ಹುಕ್ಸ್ ರೌಂಡ್ ರಿಂಗ್ ಥರ ಐತಿ, ಅಲ್ಲಿ ಹಾಕೋಬೇಕು. ಆಮೇಲೆ ಇವಾಗ ಸೂಜಿ ಸೂಜಿ ಒಳಗೆ ಇನ್ಸರ್ಟ್ ಮಾಡೋಣ. ಈಗ ದಾರ ಎಡಗೈಯಿಂದನ ಈ ಕಡೆಯಿಂದನ ಹಾಕೋಬೇಕು. ಈ ಥರ ಗೋಡ ತೆಳಗಿಳಿಸಿ ಸೂಜಿ ಮ್ಯಾಲಕ್ಕೆ ತೊಗೊಂಡ ಈ ಥರ ಎಡಗೈಯಿಂದನ ಪೋಣಿಸ್ಕೋರಿ. ಈ ಥರ ತೊಗೊಂಡ ಬಲಗೈ ಒಳಗೆ ದಾರ ತಗೋರಿ ಈ ಕಡೆ ಅದನ್ನು. ಇವಾಗ ಈ ಥರ ತೊಗೊಂಡಿವಲ್ಲ ನಾವು, ಇದನ್ನು ಒಂದು ಸಲ ಸೂಜಿ ಒಳಗೆ ಹಾಕಬೇಕು. ಈಗ ಈ ಥರ ಹಾಕಿ ಕೆಳಗಿನ ದಾರ ತಗೋತೈತೆ ಅದು ಅಂತ ತೊಗೊಂಡಾಗ ಕೆಳಗಿನ ದಾರ ಜಕ್ಕೋಬೇಕು. ಈ ಥರ ಈ ಥರ ತೊಗೊಂಡಾಗ ಇದನ್ನ ಎರಡು ದಾರ ಸೇರಿಸಿ ಹಿಂದ್ಗಡೆ ಹಾಕ್ಬೇಕು ನೀವು. ಈ ಥರ ದಾರ ಸೇರಿಸೋದು ನಿಮ್ಗೆ ಅರ್ಥ ಆಗೈತೆ ಅಂದ್ಕೊಂಡಿನಿ. ಅರ್ಥ ಆಗಿರ್ಲಿಲ್ಲ ಅಂದ್ರೆ ವಿಡಿಯೋ ಹೊಳೆಯಲ್ಲಿ ನೋಡ್ರಿ, ಅರ್ಥ ಆಕೈತೆ ನಿಮಗೆ. ಹಂಗೆ ಇವಾಗ ರೆಡಿ ಆತೆಲ್ಲ ದಾರ ಹಾಕಿದ್ದು ಎಲ್ಲ. ಇವಾಗ ಒಂದು ಕಾಟನ್ ಬಟ್ಟೆ ತೊಗೋರಿ. ನನ್ನ ಕಡೆ ಯಾವುದೈತೆ ಅದು ತೊಗೊಂಡಿನಿ ಈಗ ಸದ್ಯಕ್ಕೆ. ಒಂದು ಸ್ಯಾರಿ ಬಟ್ಟೆ ಇತ್ತು ತೊಗೊಂಡಿನಿ. ನೀವೊಂದು ಕಾಟನ್ ಬಟ್ಟೆ ತೊಗೋರಿ ಫಸ್ಟ್ ಟೈಮ್ ಹೊಲಿಯೋರಾಗಿದ್ರೆ. ಈ ಥರ ಹಿಂದೆ ಗೋಡ ಎಬ್ಬಿಸಿ ಬಟ್ಟೆ ಇಡಬೇಕು ಒಳಗೆ.
ಯಾವ ಥರ ಅಂದ್ರೆ ಗೂಡ ಈ ಥರ ಇರ್ತೈತಿ ಹಿಂದೆ. ಇದನ್ನ ಎಬ್ಬಿಸಿ ಮ್ಯಾಲಕ್ಕೆ ಮಾಡ್ಬೇಕು. ಅದನ್ನು ಮ್ಯಾಲೆ ಮಾಡಿ ನೀವು ಬಟ್ಟೆ ಕೆಳಗೆ ಕೊಡಬೇಕು. ಆಮೇಲೆ ಅದನ್ನು ಕೆಳಗೆ ಹಾಕಬೇಕು ಈ ಥರ ಹಾಕಿ. ಇವಾಗ ಸ್ಟಿಚ್ ಹೆಂಗೆ ಮಾಡೋದಂದ್ರೆ ಫಸ್ಟಿಗೆನ ಗಾಲಿ ತಿರುಗಿಸ್ಬೇಕು ನೀವು. ಇದೇನು ಗಾಲಿ ತಿರುಗಿಸ್ತಿರ್ತಿರಲ್ಲ, ಆ ಗಾಲಿ ತಿರುಗಿಸೋ ಜೋಡಿನ ತೆಳಗೆ ನೀವು ಕಾಲೊಳಗೆ ತುಳಿಬೇಕು. ಇದನ್ನ ಪ್ರಾಕ್ಟೀಸ್ ಮಾಡಿರಿ ನೀವು, ಮತ್ತೇನಿಲ್ಲ. ಈ ಥರ ಮ್ಯಾಲೆ ತಿರುಗಿಸ್ತಿರ್ತಿರಲ್ಲ, ಈ ಥರ ಕೆಳಗೆ ಕಾಲಾಗ ತುಳಿಬೇಕಾಕತಿ. ಈ ಥರ ಪ್ರಾಕ್ಟೀಸ್ ಮಾಡಿರಿ ನೀವು. ಸಡನ್ನಾಗಿ ಬರಂಗಿಲ್ಲ ನಿಮ್ಗೆ, ಒಂದೆರಡು ದಿವ್ಸ ಟೈಮ್ ತೊಗೋತತಿ. ಈ ಥರ ಮಷಿನ್ ತಿರುಗ್ತಿರ್ಬೇಕು. ನಾವು ಬಟ್ಟೆ ಈ ಕಡೆ ಬಟ್ಟೆ ಅದಕ್ಕೆ ಹೊಲ್ಯಾಕೆ ಟ್ರೈ ಮಾಡ್ಬೇಕು ಈ ಥರ. ಈ ಥರ ಸ್ವಲ್ಪ ಪ್ರಾಕ್ಟೀಸ್ ಮಾಡಿರಿ. ಸ್ಟಿಚ್ ಹೆಂಗೆ ಬೀಳ್ತಾವೆ ಏನು ಎಲ್ಲ ಚೆಕ್ ಮಾಡ್ಕೋರಿ. ಗಟ್ಟಂಗೆ ಬೀಳ್ತಾವಲ್ಲ ಸ್ಟಿಚ್, ಮತ್ತು ಏನರ ಸ್ವಲ್ಪ ಪಳ್ ಪಳ್ ಬೀಳ್ತಾವೋ ಇದೆಲ್ಲ ಚೆಕ್ ಮಾಡ್ಕೋಬೇಕಾಕತಿ. ಒಂದೇ ದಿವ್ಸ ಅಂತೂ ನಿಮಗೆ ಬರಂಗಿಲ್ಲ. ಸ್ವಲ್ಪ ಇದ್ರ ಮ್ಯಾಲೆ ನೀವು ಕೂತ್ ಕೂತ್ ದಿನ ಒಂದು ಸ್ವಲ್ಪ ಸ್ವಲ್ಪ ಟ್ರೈ ಮಾಡಿದ್ರಂದ್ರೆ ಗ್ಯಾರಂಟಿ ಬರ್ತೈತಿ. ಈ ಥರ ನೀವು ಬಟ್ಟೆ ಸ್ಟಿಚ್ ಮಾಡೋದು ನೀವು. ಆಮೇಲೆ ಈ ಥರ ನೀವು ಫಸ್ಟ್ ಟೈಮ್ ಕಟ್ ಅದು ಮಾಡ್ತಿರ್ತಿರಲ್ಲ, ಫಸ್ಟ್ ಟೈಮ್ ಅಟ್ಟಕ್ಕಟ್ಟ ದಾರ ಕಟ್ ಮಾಡಬೇಡ್ರಿ, ಸ್ವಲ್ಪ ದೂರ ಬಿಟ್ಕೊಂಡು ಕಟ್ ಮಾಡಿರಿ. ಯಾಕಂದ್ರೆ ನೆಕ್ಸ್ಟ್ ನಿಮ್ಗೆ ಇನ್ನೊಂದು ಬಟ್ಟೆ ಹಾಕ್ಬೇಕಂದ್ರೆ ದಾರ ಕಟ್ಟಾಗಂಗಿಲ್ಲ. ಆಮೇಲೆ ಇಲ್ಕಂದ್ರೆ ಮ್ಯಾಲೆ ಉಜ್ತಿರ್ತೈತೆ ಅದು. ಹಾಗಾಗಿ ಸ್ವಲ್ಪ ದಾರ ಉದ್ಬಿಟ್ಟನ ಕಟ್ ಮಾಡಿರಿ. ಈ ಥರ ಉಜ್ತೈತೆ ಅದು. ನೀವು ಸಣ್ಣದಾಗಿ ಕಟ್ ಮಾಡ್ಕೊಂಡ್ರಂದ್ರೆ ಉಚ್ಚಿ ಹೋಗ್ಬಿಡ್ತೈತೆ ಮ್ಯಾಲೆ. ಸ್ವಲ್ಪ ದೂರನ ಕಟ್ ಮಾಡೋ ಮಾಡಬೇಕು. ಈ ಥರ ನಾನು ಸ್ಟಿಚ್ ಹಾಕೀನಿ, ನೀವು ಇದೇ ಥರ ಟ್ರೈ ಮಾಡಿರಿ. ನನಗೆ ಎಷ್ಟು ತಿಳಿದೈತಿ ಅಷ್ಟು ಮಾಹಿತಿ ಕೊಟ್ಟೀನಿ. ಇನ್ನು ಇದ್ರಾಗ ಏನೇನು ಹೇಳಬೇಕು, ಏನಾರು ಮಿಸ್ ಆಗಿದ್ರು ನೀವು ಕಮೆಂಟ್ ಮಾಡಿ ಹೇಳ್ರಿ. ನನ್ನ ಮಷಿನ್ ಇರೋದು ಡರ್ಬಿ. ಇವಾಗ ಮಷಿನ್ ಇನ್ನೂ ಚಲೋ ಚಲೋ ಮಷಿನ್ ಬಂದವು. ನಾ ತೊಗೊಂಡು ಭಾಳ ದಿವ್ಸನ ಆತಿದನ್ನು. ಫಸ್ಟ್ ನಮ್ಮ ಅಜ್ಜಿ ಮಷಿನ್ ಇತ್ತು, ಆ ಮಷಿನ್ನ ಸ್ವಲ್ಪ ಕಿರಿಕಿರಿ ಆಗಕತ್ತಿ. ಆಮೇಲೆ ನಾನು ಈಗ ಹೈ ಸ್ಪೀಡ್ ತೊಗೊಂಡು ಇದನ್ನು ಡರ್ಬಿ. ಇನ್ನೂ ನಂಗೆ ಮಷಿನ್ ತೊಗೊಳ್ಳೋ ಆಸೆನೂ ಐತಿ, ನೋಡಬೇಕು ಏನಾಕತ್ತೆ ಅಂಥೇಳಿ. ಸದ್ಯಕ್ಕೆ ಸ್ಟಿಚಿಂಗ್ ಸ್ಟಾಪ್ ಮಾಡ್ಬೇಕಂತೇಳಿ ಏನು ಮಾಡಿದ್ನಲ್ಲ, ಆ ಸ್ಟಿಚಿಂಗ್ ಸ್ಟಾಪ್ ಮಾಡೋಕ್ಕೂ ಆಗೋಲ್ದು ನನಗೆ, ಬಿಡೋಕ್ಕೂ ಆಗೋಲ್ದು, ಆ ಥರ ಆಗೈತಿ. ಇವತ್ತಿನ ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗೈತೆ ಅನ್ಕೊಂಡಿನಿ. ಇದ್ರಾಗ ಏನಾರ ಡೌಟ್ ಇದ್ರೆ ಕಮೆಂಟ್ ಮಾಡಿರಿ. ಹೊಸ್ದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈ ಥರ ಮೋಟ್ರ್ ಐತೆ ಮಷಿನ್ಕ. ಈ ಮೋಟ್ರದ್ದು ಏನು ನಿಮ್ಗೆ ಇನ್ನೊಂದು ನೆಕ್ಸ್ಟ್ ಟೈಮ್ ಹೇಳ್ಕೊಡ್ತೀನಿ. ನಿಮ್ಗೆ ಯಾರು ಕಲ್ತಾರು ಇದ್ರಂದ್ರೆ ಮೋಟ್ರ್ ಬಗ್ಗೆ ಮಾಹಿತಿ ಬೇಕಂದ್ರೆ ಹೇಳ್ಕೊಡ್ತೀನಿ. ಇದು ಪ್ಯಾಡಲ್. ಇದು ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅನ್ಕೊಂಡಿನಿ. ಇದ್ರಾಗ ಏನಾರ ಮರ್ತಿದ್ರೆ ಡೌಟ್ ಇದ್ರೆ ನಿಮ್ಗೆ ಕಮೆಂಟ್ ಮಾಡಿರಿ. ಇವತ್ತಿನ ವಿಡಿಯೋ ಇಷ್ಟ. ನೆಕ್ಸ್ಟ್ ವಿಡಿಯೋ ಜೋಡಿ ಸಿಗ್ತೀನಿ ನಾನು. ಅಲ್ಲಿವರೆಗೂ thanks for watching. Take care. Bye.